Sanjevani.
Shri Janardhan Reddy ಅವರು ರಾಮುಲು ವಿರುದ್ಧ ನೀನು ಕೀಳು ಜಾತಿಯವನು, ನೀನು ಕೊಡಲಿ ಕೊಡಲಿ ಇಟ್ಕೊಂಡು ಬೀದಿನಲ್ಲಿ ಓಡಾಡ್ತಕ್ಕಂಥ ವ್ಯಕ್ತಿ, ನಿನ್ನ ರಾಜಕೀಯ ಜೀವನವನ್ನು ನಾನು ತಂದಿದ್ದೀನಿ, ಇಲ್ಲಾಂದ್ರೆ ನಿನ್ನ ಬೇರೆ ಬೇರೆ ತರ ಮಾಡ್ತೀನಿ ಅನ್ನೋದು ಆರೋಪ ಮಾಡಿದ್ದಾರೆ. ಆರೋಪಕ್ಕೆ ವಿರುದ್ಧವಾಗಿ ನಾವು ಮುಂದಿನ ದಿನದಲ್ಲಿ ರಾಮುಲು ಸ್ವತಃ ಅವ್ರ ಹತ್ರ ಡಿಸ್ಕಸ್ ಮಾಡಿ ಒಂದು ಕೋರ್ಟ್ ಅಲ್ಲಿ ಮಾನನಷ್ಟ ಮೊಕದ್ದಮೆ ಮಾಡ್ತೀವಿ ಒಂದು. ಅದರ ಜೊತೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಒಂದು ಜಾತಿ ನಿಂದನೆ ಕೇಸ್ ಹಾಕ್ಬೇಕಂತ. ಅದು ಕಾರ್ಯರೂಪಕ್ಕೆ ಬಂದಿಲ್ಲ ಅಂದ್ರೆ ಇಡೀ ರಾಜ್ಯದಲ್ಲಿ ತನ್ನದೇ ಆದ ಎಲ್ಲರೂ ನಾವು ಕೂತು ಡಿಸ್ಕಸ್ ಮಾಡಿ ಒಂದು ಯಾವ ತರ ಚರ್ಚೆ ಮಾಡ್ಬೇಕು, ಏನ್ ಮಾಡ್ಬೇಕಂತ ಹೇಳಿ ಚಳುವಳಿ ಮುಖಾಂತರ ರಾಜ್ಯದಲ್ಲಿ ಒಂದು ಸಂಚಲನ ಸೃಷ್ಟಿ ಮಾಡೋದಂತ ನಿಜ. ರಾಮುಲು ವಿರುದ್ಧವಾಗಿ janardhanareddy ಯಾವ ಪದಗಳ ಬಳಕೆ ಮಾಡಿ ಕ್ಷಮೆ ಕೋರಬೇಕು, ಬಿಜೆಪಿ ಪಕ್ಷದಿಂದ janardhanareddy ಅವರು ಉಚ್ಚಾಟನೆ ಮಾಡಬೇಕು. ಬಿಜೆಪಿ ಪಕ್ಷ ಏನು janardhanareddy ಅವರು ನಂಬಿಕೊಂಡು ಪಕ್ಷ ಮಾಡಿಲ್ಲ, ಅದು ರಾಷ್ಟ್ರೀಯ ಪಕ್ಷ. ಅದು ನಿಜವಾಗಿ ಹೇಳ್ಬೇಕಂದ್ರೆ janardhanareddy ಮನಸ್ಥಿತಿಯನ್ನು, ರಾಮುಲು ಮನಸ್ಥಿತಿಯನ್ನು ಪಕ್ಷಕ್ಕೆ ಗೊತ್ತು. ರಾಮುಲು ಮನಸ್ಥಿತಿಯನ್ನು ನೋಡ್ಕೊಂಡು ನಡ್ಡಾ ಅವರು ಫೋನ್ ಮಾಡಿ ರಾಮುಲು ಅವರೇ ಆಲೋಚನೆ ಮಾಡಿ, ನೀವು ಒಳ್ಳೆ ನಿಧಾನ ಇರಿ, ನಿಮ್ ಪರವಾಗಿ ನಮ್ಮ ಪಕ್ಷ ಇದೆ ಅಂತ ಹೇಳಿದ್ದಾರೆ. ಅದ್ರ ವಿರುದ್ಧ ನಾವು ರಾಮುಲು ಅವರ ಪರವಾಗಿ ನಮ್ಮ ಸಮಾಜ ಇರ್ತದೆ, ಇಲ್ಲಾಂದ್ರೆ ಒಂದು ಉಗ್ರವಾದ ಹೋರಾಟ ಅಂತ ಕಡಾಖಂಡಿತವಾಗಿ ಮಾಡ್ತಾ ಇದ್ವಿ.
ನಮ್ಮ ರಾಜ್ಯದ ಸಮುದಾಯದ ಎಲ್ಲ ಒಂದು ಜಿಲ್ಲಾ ಘಟಕಗಳಲ್ಲಿ ನಾವು ಈಗಾಗಲೇ ಚರ್ಚೆ ಮಾಡ್ತಾ ಇದ್ವಿ. ದೂರವಾಣಿ ಮೂಲಕ ಆಗ ಈಗಾಗಲೇ ಸಂಪರ್ಕ ತಗೊಂಡಿದ್ವಿ. ಆಮೇಲೆ ಪ್ರವಾಸ ಕೂಡ ಮಾಡ್ತೀವಿ. ಜೊತೆಗೆ ಈಗ ನಾಳೆ, ಇವತ್ತು ಅಥವಾ ನಾಳೆ ಅಲ್ಲಿ ಹೊಸಪೇಟೆಯಲ್ಲಿ ಕೂಡ ಈ ಒಂದು ಪ್ರತಿಭ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡಿ janardhanareddy ಅವರ ಮನೆ ಮುತ್ತಿಗೆ ಹಾಕ್ತೀವಿ, ಇದರಲ್ಲಿ ಸಮಸ್ಯೆ ಇಲ್ಲ. ಸುಮ್ಮನೆ ತಣ್ಣಗಿದ್ದ ballari ಗೆ ಬೆಂಕಿ ಹಚ್ಚಕ್ಕೆ ಬಂದಿದ್ದಾನೆ ಅಂತ ಅನಿಸುತ್ತೆ ಅನ್ನೋದಿಲ್ಲ. janardhanareddy ಅವರ ಈ ವೃತ್ತಿ, ಈ, ಈ ಒಂದು ಸಭೆ ಇದು ಸ-, ಶೋಭೆ ತರುವಂಥದ್ದಲ್ಲ. ಒಬ್ಬ ಮಾರ್ಗದರ್ಶಕರಾಗಿ ಇರ್ತಾರೆ ಅಂತ ನಾವು ನಂಬಿಕೊಂಡಿದ್ದೀವಿ. ಅದು ಬಿಟ್ಟು ಬಿಟ್ಟು ನಾನೇ ಬೆಳೆಸಿದ್ದೀನಿ ಅಂದ್ರೆ ನಾವು ಸಮುದಾಯದವರೇನಲ್ಲಿ ನಾವು ಕ-, ಕಡಲೆಕಾಯಿ ತಿಂತಿದ್ವಿ ಆವಾಗ. ಇಡೀ ಇನ್ನ ಎಲ್ಲ ಸಮುದಾಯಗಳು ಅವ್ರು ನಮ್ಮ ಪ್ರೀತಿ ಪಾಲಿಸಿಲ್ಲ, ಅವ್ರನ್ನ ಬೆಳೆಸಿಲ್ವಾ? ನೀವು ಮಾರ್ಗದರ್ಶಕರು, ನೀವೇನೋ ನಮ್ಮ ballari ಯಲ್ಲಿ ಎಲ್ಲರಿಗೂ ಮಾರ್ಗದರ್ಶಕರಾಗಿ ರಾಜಕೀಯವಾಗಿ ನೀವು ಬೆಳೆಸ್ತೀರಿ ಅಂತ ನಂಬಿದ್ವಿ. ನೀವತ್ತು ಅವ್ರನ್ನ ತುಳಿಯಕ್ಕೆ ಹೊರಟಿದ್ರಲ್ಲ, ಯಾವ ಕಾರಣಕ್ಕೆ ತುಳಿಯಕ್ಕೆ ಹೊರಟಿದ್ದೀರಿ ಅಂದ್ರೆ ನಿಮ್ಮದೇ ನಡಿಬೇಕು, ನಿಮ್ಮ ಕಾಲ್ ಕೆಳಗೆ ಇರ್ಬೇಕು ಅನ್ನೋದು ನಿಮ್ಮ ಪ್ರವೃತ್ತಿನ. ಈ ವಿಷಯವನ್ನು ಅವ್ರಲ್ಲಿ ನಾವು ಬಹಿರಂಗವಾಗಿ ಕೇಳ್ತಾ ಇದ್ವಿ. ಅವ್ರ ಮನೆ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. ballari, ಬಳ್ಳಾರಿ, ballari ಬಂದ್ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ. ಹೌದು, ಪ್ರಕರಣ ಸದ್ಯಕ್ಕೆ ballari ಯಲ್ಲಿ ನಾವು, ಆ, ಜಿಲ್ಲಾ, ballari ಜಿಲ್ಲಾ ವಾಲ್ಮೀಕಿ ಸಮುದಾಯ ಪರವಾಗಿ ನಾವು ಸಹ ಮಾಡ್ತಾ ಇದ್ವಿ. ನಾಳೆ, ನಾಳೆ ಹೊಸಪೇಟೆಯಲ್ಲಿ ಕೂಡ ಇದೆ. ತದನಂತರ ಬೆಂಗಳೂರಲ್ಲಿ ಈಗ, ಆ, ರಾಜು ಗೌಡ್ರು ಮತ್ತೆ ಶಿವನ, ಶಿವನಗೌಡ್ರು ಅವ್ರ ಜೊತೆ, ಆ, ದೂರವಾಣಿಯಲ್ಲಿ ಸಂಪರ್ಕದಲ್ಲಿದ್ದೀವಿ. ಇನ್ನ ಬಹಳ ಕಡೆ ನಾವು ಒಂದು ಬೆಂಗಳೂರಲ್ಲಿ ಕೂಡ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ. ರಾಜ್ಯ ಮಟ್ಟ, ರಾಜ್ಯ ಮಟ್ಟದಲ್ಲಿ ವಾಲ್ಮೀಕಿ ಸಮುದಾಯದ ಒಬ್ಬ ವ್ಯಕ್ತಿಯನ್ನ ನಾವು, ನಾವು ಅದನ್ನು ಕಾಪಾಡ್ಕೊಂಬ ನಿಟ್ಟಿನಲ್ಲಿ ಎಲ್ಲ ರೀತಿಯ ಹೋರಾಟಗಳನ್ನ ಮಾಡ್ತೀವಿ.